ಮೊದಲನೇದಾಗಿ ನಾನು ರಾಘು ಹೇಳಿದಾಗೆ ಪ್ರೊಡ್ಯೂಸರ್ಗೆ thanks ಹೇಳ್ಬೇಕು. ಯಾಕಂದ್ರೆ ಅವ್ರ ಹಿಂದಿನ ಸಿನಿಮಾಗಳ ಆಯ್ಕೆ, ಅವರ ಟೈಟಲ್ ನೋಡಿದ್ರೆ ಗೊತ್ತಾಯ್ತು ಅವ್ರ ಟೇಸ್ಟ್ ಏನು ಅನ್ನೋದು. ಇನ್ನೊಂದು ನಾನು ವಿಕಾಸ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ನನಗೆ ಅವ್ರ ಸ್ಟೋರಿ ಹೇಳಿದಾಗ ನನಗೆ ಅವರು ಅವ್ರ ವಿಷನ್ ತುಂಬಾ ಎಷ್ಟು ಕ್ಲಿಯರ್ ಇದಾರೆ ಅಂದ್ರೆ, ಇವನ್ ಅವ್ರು ಏನ್ ಹೇಳಿದ್ರು ಶೂಟಿಂಗ್ ಅಲ್ಲಿ ಅದನ್ನೇ ಮಾಡಿದ್ರು. ಎಷ್ಟೋ ಸಲ ನಾವು ಎಷ್ಟೋ ಸಿನಿಮಾ ಮಾಡ್ತೀವಿ, ಹೇಳೋದೊಂದು ಮಾಡೋದೊಂದು, ನಮ್ಗೆ ಶೂಟಿಂಗ್ ಮಾಡೋವಾಗಲೇ ಗೊತ್ತಾಗ್ಬಿಡುತ್ತೆ ಏನ್ ನನಗೆ ಈ ತರ ಹೇಳೇ ಇರ್ಲಿಲ್ವಲ್ಲ ಅಂತ. ಆ ವಿಷಯದಲ್ಲಿ ನಿಜವಾಗ್ಲೂ ನೀವು ಗೆದ್ದಿದ್ರ ಅಂತ ಹೇಳ್ಬೇಕು. ಸೊ ಒಳ್ಳೆ ನಿರ್ಮಾಪಕರು ಸಿಕ್ಕಿದ್ದಾರೆ ನಿಮಗೆ. ನಾವು ನಿಮ್ಗೆ ಮೊದಲು thanks ಹೇಳ್ಬೇಕು ಸರ್. ಯಾಕಂದ್ರೆ ಇವತ್ತಿಗೆ ಒಬ್ಬ ನಿರ್ಮಾಪಕ ಹುಡ್ಕೋದು ಎಷ್ಟು ಕಷ್ಟ ಅನ್ನೋದು ಡೈರೆಕ್ಟರ್ ಮಾತ್ರ ಗೊತ್ತು. ಸೊ ಆ ಒಂದು ವಿಷಯದಲ್ಲಿ ತುಂಬಾ thanks ಹೇಳ್ಬೇಕು. ಒಂದು ಟೈಮ್ ಇತ್ತು, ಸರಸ್ವತಿ ಇದ್ರೆ ಲಕ್ಷ್ಮಿ ಒಲಿದು ಬರ್ತಾಳೆ ಅಂತ. ಇವತ್ತು ಆ ಸರಸ್ವತಿನ ಹೋಲಿಸ್ಕೊಳ್ಳೋಕೆ ಲಕ್ಷ್ಮಿ ಬೇಕು ಅನ್ನೋ ಥರ ಆಗೋಗಿದೆ ಸ್ಥಿತಿ. ಬೇರೆ ಯಾವುದೇ ದೇಶಕ್ಕೆ ಹೋಗಿ ನೀವು ಸರ್ಕಾರಿದು ಏನೇ ಒಂದಿತ್ತು ಅಂದ್ರೂ ಅದರದ್ದು ಸೌಲಭ್ಯಗಳನ್ನ ತಗೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಒಂದು ಹಾಸ್ಪಿಟಲ್ ಇರ್ಬೋದು, ಒಂದು ಎಜುಕೇಶನ್ ಇರ್ಬೋದು, ಏನೇ ಇರ್ಬೋದು. ಬಟ್ ನಮ್ದ್ರಲ್ಲಿ ಯಾವ ತರ ಅಂದ್ರೆ ಅದು ಎಷ್ಟು ತಾತ್ಸಾರ ಆಗೋಗ್ಬಿಟ್ಟಿದೆ ಅಂದ್ರೆ, ದೊಡ್ಡ ದೊಡ್ಡ ಮಿನಿಸ್ಟರ್ಗಳ ಹೆಸರಲ್ಲಿ ಇವತ್ತು ಹಾಸ್ಪಿಟಲ್ಗಳು, ಎಜುಕೇಶನ್ ಸೆಂಟರ್ ಇರೋದ್ರಿಂದ ಅವ್ರು ಯಾವುದೇ ರೀತಿಯೂ ಸರ್ಕಾರಿ ಶಾಲೆಗಳಾಗ್ಲಿ ಏನೇ ಒಂದಕ್ಕೂ ಪ್ರಾಮುಖ್ಯತೆ ಕೊಡೋದಕ್ಕೆ ಬಿಡ್ತಾನೆ ಇಲ್ಲ. ಯಾಕೆಂದ್ರೆ ಅವ್ರ ಬಿಸ್ನೆಸ್ ಹಾಳಾಗೋಗುತ್ತೆ. ಇವತ್ತಿಗೆ ಎಜುಕೇಶನ್ ಅನ್ನೋದು ಬಿಸ್ನೆಸ್ ಆಗೋಗಿದೆ. ನಾನೊಂದು ಒಂದು ನಿಮಿಷದ ಒಂದು ಸಣ್ಣ ಒಂದು ಶಾರ್ಟ್ ಸ್ಟೋರಿ ನೋಡಿದ್ದೆ. ಹೊಸದಾಗಿ ಒಂದು ಟೀ ಅಂಗಡಿಗೆ ಒಂದು ಮಗುನ ಕರ್ಕೊಂಡ್ಬಂದು ಅವರಪ್ಪ ಸೇರಿಸ್ಬಿಟ್ಟು ಹೊರಟೋಗ್ತಾನೆ. ಮೊದಲನೇ ದಿನ ಕೆಲಸ ಏನು ಗೊತ್ತಿಲ್ಲ, ಅವನು ಟೀ ಮಾಡೋನು ಒಂದು ಇದನ್ನ ಕೊಟ್ಬಿಟ್ಟು ಸ್ಟ್ಯಾಂಡ್ ಒಂದು ಆರು ಏಳು ಗ್ಲಾಸ್ ಇಟ್ಬಿಟ್ಟು ಎದುರುಗಡೆ ಇರೋ ಕಂಪ್ನಿಗೆ ಹೋಗಿ ಕೊಟ್ಬಿಟ್ಟು ಬಾ ಅಂತಾನೆ. ಆ ಹುಡುಗಂಗೆ ಏನು ಗೊತ್ತಿಲ್ಲ, ರೋಡ್ ಕ್ರಾಸ್ ಮಾಡ್ಬಿಟ್ಟು ಹೋಗ್ತಾನೆ. ಹಿಂಗೆ ಹೋಗಿ ಬಾಗಿಲು ತಳ್ತಾನೆ ತಳ್ತಾನೆ, ಬಾಗಿಲು ಓಪನ್ ಆಗೋದಿಲ್ಲ. ಅದೇ ಟೈಮ್ ಸ್ಕೂಲ್ ಹೋಗ್ತಾರ ಒಂದು ಹುಡುಗ, ಆ ಹುಡುಗನ ಔಟ್ ಬಂದ್ಬಿಟ್ಟು ತಲೆ ಮೇಲೆ ಒಂದೇಟು ಹೊಡ್ಬಿಟ್ಟು ಅಲ್ಲಿ ಪುಲ್ ಅಂತ ತೋರಿಸ್ತಾನೆ, ಎಳಿಬೇಕು ಬಾಗಿಲ್ನ ಅಂತ. ಸೊ ಎಜುಕೇಶನ್ ಅನ್ನೋದು ಎಷ್ಟು ನೋಡಿ, ಆ ಹುಡುಗನ್ಗೆ ಅದು ಪುಲ್ ಅನ್ನೋದು ಗೊತ್ತಿಲ್ಲ, ಪುಷ್ ಮಾಡ್ತಾ ಇರ್ತಾನೆ ಬಾಗಿಲ್ನ. ಆ ಒಂದು ನಿಮಿಷದಲ್ಲಿ ಎಷ್ಟು ಚೆನ್ನಾಗಿ ಪ್ರೂವ್ ಮಾಡ್ಬಿಟ್ರು ಅಂದ್ರೆ, ಅದಕ್ಕೆ ಅದಕ್ಕೆ ಹೇಳೋದು pen is mightier than sword ಅಂತ. ಒಂದು ಲೇಖನಿ ಕತ್ತಿಗಿಂತ ಹರಿತವಾಗಿರುತ್ತೆ ಅಂತ. ಸೊ ಎಜುಕೇಶನ್ ಇಲ್ಲ ಅಂದ್ರೆ ನಾವು ಏನೋ ಶಿಲಾಯುಗದಲ್ಲಿ ಬದುಕೋ ತರ ಆಗ್ಬಿಡುತ್ತೆ. So education is very important. ಇದನ್ನೇ ಕೇಂದ್ರ ಬಿಂದುವಾಗಿ ಇಟ್ಕೊಂಡು Scam seventeen seventy ಮಾಡಿದರೆ ಇದೇ ಮುಂದಿನ ತಿಂಗಳು ಏಪ್ರಿಲ್ ಹನ್ನೆರಡಕ್ಕೆ ಸಿನಿಮಾ ರಿಲೀಸ್ ಆಗ್ತದೆ. ದಯವಿಟ್ಟು ಎಲ್ಲ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ.